ಥೂ ಬೇವರ್ಸಿಗ್ಲ, ರಾತ್ರಿ ಹನ್ನೆರಡು ಗಂಟೆಗೆ ಹೊಡೆದಿದ್ದೀರಲ್ರೋ ನೀವು ಮನುಷ್ಯ, ನೀವು ಸರ್ವನಾಶ ಆಗೋಗ್ತೀರಾ, ನೀವು ಉದ್ಧಾರ ಆಗಲ್ಲ. ಏಳೇಳು ಜನ್ಮಕ್ಕೂ ದಾದಾ ಅಭಿಮಾನಿಗಳು ಕಣ್ಣೀರು ನಿಮಗ್ ತಡ್ದೆ ಬಿಡಲ್ಲ, ನಿಮ್ಮ ವಂಶ ನಿರ್ವಂಶ ಆಗುತ್ತೆ. ಕರ್ನಾಟಕದ ಎಲ್ಲ ದಾದಾಭಿಮಾನಿಗಳು ಕಣ್ಣೀರು ನಿಮಗ್ ತಟ್ಟುತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾಗೊತ್ತ ನಿಮ್ಗೆಲ್ಲ ಸುಳ್ಳೆ ಸಾವಂತೂ ಬರಲ್ಲ, ಕೊಡ್ದೆ ಸಾಯೋದು. ತಾಕತ್ತಿದ್ರೆ ಬೆಳಿಗ್ಗೆ ಹೊಡಿಬೇಕಿತ್ತು ನೀವು, ರಾತ್ರಿ ರಾತ್ರಿ ಕಳ್ಳರು ತರ ಹೊಡೆದಿದ್ದೀರಾ, ಹಾಳಾಗಿ ಹೋಯ್ತೀರ ನೀವು. ದೇವರ್ ಸಿಗ್ಲ, ಥೂ, ನೀವು ಉದ್ಧಾರ ಆಗ್ತೀರೇನ್ರೋ? ಯಾಕ್ರ ಈ ತರ ಮಾಡಿದ್ರಿ? ನಿಮ್ಗೆ ಏನೋ ಬಂದಿತ್ತು. ಇದಕ್ಕೆ ಯಾರ್ಯಾರು ಕಾರಣ ಆಗಿದಾರೋ ಅವ್ರು ಯಾರಾದ್ರೂ ಆಗ್ಲಿ, ಯಾರ್ಯಾರು ಕಾರಣ ಆಗಿದಾರೋ ಅವರಂತೂ ನಿಜವಾಗಿ ಲಕ್ಕೋ ಹೊಡೆದು ಬರ್ಬಾರ್ದು ಕಾಯಿಲೆ ಬಂದೆ ಸಾಯೋದು. ದುಡ್ಡು ದುಡ್ಡು ಅಂತ ಒಬ್ಬ ಮನೆ ಮೇರು ನಟನ್ಗೆ ಆತ್ಮನೇ ಇಲ್ದಂಗ್ ಮಾಡಿದ್ರಲ್ಲ. ಮೈಸೂರಲ್ಲಿ ದುಡ್ಡುಗೋಸ್ಕರ ಮಾಡ್ಕೊಂಡು ಇಲ್ಲಿರೋ ನಿಜವಾದ ಆತ್ಮನ ಬಾಯಿಗೆ ಹಾಕೋಬಿಟ್ರಲ್ಲ. ಮಣ್ ಬೇವರ್ ಸಿಗ್ಲ, ಮಣ್ಣು ಮಾಡಿತ್ತವ ಇಲ್ದಂಗ್ ಬಿಟ್ಬಿಟ್ಟು ಎಲ್ಲೋ ತಗೊಂಡೋಗಿ ಬೂದಿ ಇಟ್ಕೊಂಡು ಆಟಗಳು ಆಡ್ಕೊಂಡು ಈ ತರ ಹೊಟ್ಟೆ ಉರ್ಸಿದ್ರೆ ನಿಮ್ ಒಳ್ಳೇದಾಗುತ್ತಾ? ನಿಜವಾಗಿನೂ ನಿಮ್ಗೆ ಯಾರಿಗೂ ಒಳ್ಳೇದಾಗಲ್ಲ. ಅವ್ರು ಯಾರನ್ನಾಗ್ಲಿ ಸರ್ವನಾಶ ಆಗ್ಬೇಕು, ಸರ್ವನಾಶ ಆಗ್ಬೇಕಷ್ಟೇ. ಥು.